ಪೇಟೆಯ ಮಾರುಕಟ್ಟೆ ಪ್ರತಿದಿನ ಬೆಳಗ್ಗೆ ಜನಸಂದಣಿಯಿಂದ ತುಂಬಿರುತ್ತಿತ್ತು. ಆದರೆ ಎಲ್ಲರ ಗಮನ ಸೆಳೆಯುತ್ತಿದ್ದ ಒಂದು ವಿಶೇಷ ಜೀವ, ಬೋಂಕಿ. ಮನುಷ್ಯನಂತೆ ನಡೆದುಕೊಳ್ಳುವ ಒಂದು ಸಣ್ಣ ನಾಯಿ ಬೋಂಕಿ. ಅವನು ಹಣ್ಣು ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಸೇಬು ಆರಿಸಿ, ಚೀಲದಲ್ಲಿ ಹಾಕಿ, ಅಂಗಡಿಗಾರನಿಗೆ ಸಹಾಯ ಮಾಡುತ್ತಿದ್ದ. ಜನರು ನಗುಮುಖದ ರಾಜ, ಇವನು ನಮ್ಮ ಮಾರುಕಟ್ಟೆಯ ಗರ್ವ ಎಂದು ಹೇಳುತ್ತಿದ್ದರು. ಆದರೆ ಯಾರಿಗೂ ಗೊತ್ತಿರದ ಒಂದು ರಹಸ್ಯ ಇತ್ತು. ಬೋಂಕಿ ಕೆಲಸ ಮಾಡೋದು ಕೇವಲ ಹಣ್ಣುಗಳಿಗಾಗಿ ಅಲ್ಲ, ತನ್ನ ಪುಟ್ಟ ಮರಿ ಚಿಮ್ಮಿಗಾಗಿ. ಸಂಜೆ ಕೆಲಸ ಮುಗಿದ ಮೇಲೆ ಅಂಗಡಿಯ ಮಾಲೀಕ ಅವನಿಗೆ ಕೂಲಿಯಾಗಿ ಬಣ್ಣ ಬಣ್ಣದ ಹಣ್ಣುಗಳನ್ನು ನೀಡುತ್ತಿದ್ದ. ಬೋಂಕಿ ಅದನ್ನು ತನ್ನ ಚಿಕ್ಕ ಬಟ್ಟೆ ಚೀಲಕ್ಕೆ ಹಾಕಿ ಎಚ್ಚರಿಕೆಯಿಂದ ಮನೆ ಕಡೆ ತೆಗೆದುಕೊಂಡು ಹೊರಟು ಹೋಗುತ್ತಿದ್ದ. ಬೋಂಕಿ ಮನೆಗೆ ತಲುಪುತ್ತಿದ್ದ ಕ್ಷಣ ಚಿಮ್ಮಿ ಸಂತೋಷದಿಂದ ಕುಣಿಯುತ್ತಿತ್ತು. ಅಪ್ಪ ಎಂದಂತೆ ಬಾಲ ಅಲ್ಲಾಡುತ್ತಿತ್ತು. ಬೋಂಕಿ ತನ್ನ ಚೀಲ ತೆರೆದು ಹಣ್ಣುಗಳನ್ನು ಚಿಮ್ಮಿಯ ಮುಂದಿಟ್ಟಾಗ ಅದು ಮುದ್ದಾಗಿ ಕಚ್ಚಿ ತಿನ್ನುತ್ತಿತ್ತು. ಬೋಂಕಿ ತನ್ನ ಮಗುವಿಗೆ ಹಣ್ಣು ತಿನ್ನಿಸುತ್ತಿರುವ ದೃಶ್ಯವನ್ನು ಒಂದು ದಿನ ಅಂಗಡಿಯ ಮಾಲೀಕ ದೂರದಿಂದ ಕಂಡು ಕಣ್ಣಲ್ಲಿ ನೀರು ತುಂಬಿಕೊಂಡ. ಆ ದಿನದಿಂದ ಅವರು ಬೋಂಕಿಗೂ ಚಿಮ್ಮಿಗೂ ಉಚಿತವಾಗಿ ಹಣ್ಣು, ಆಹಾರ ಮತ್ತು ಆರೈಕೆ ಒದಗಿಸಿದರು. ಮಾರುಕಟ್ಟೆ ಎಲ್ಲರಿಗೂ ಉಳಿದ ಒಂದು ಪಾಠ. ಪ್ರೀತಿ, ಜವಾಬ್ದಾರಿ ಅಂದರೆ ಹೃದಯದಲ್ಲಿ ಇರೋದು. ನಾಯಿಯಾಗಲಿ ಮನುಷ್ಯ ಆಗಲಿ, ಪ್ರೀತಿಯ ದುಡಿಮೆ ಯಾವತ್ತೂ ಸಣ್ಣದಲ್ಲ.